ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಇಂದು ರಾಮನ ಪ್ರಾಣ ಪ್ರತಿಷ್ಠಾಪನೆಗೊಂಡಿದ್ದು, ದೇಶದೆಲ್ಲೆಡೆ ಸಡಗರ ಸಂಭ್ರಮದಿಂದ ಶ್ರೀರಾಮೋತ್ಸವವನ್ನು ಆಚರಿಸಲಾಗಿದ್ದು, ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಮತ್ತು ಹೆಬ್ಬಗೋಡಿ ನಗರಸಭೆಯ ಸದಸ್ಯರಾದ ಮಂಜುನಾಥ್ ರವರ ನೇತೃತ್ವದಲ್ಲಿ ಶ್ರೀರಾಮೋತ್ಸವವನ್ನು ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಶ್ರೀರಾಮನ ವಿಶೇಷ ಪೂಜೆ ಸಲ್ಲಿಕೆ ಮತ್ತು ಅರವಂಟಿಕೆ ಕಾರ್ಯಕ್ರಮ ಸೇರಿದಂತೆ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕುಂತಲ್ ಪಸಾನಿ, ದೊಡ್ಡ ಮುನಿಯಪ್ಪ, ರಾಮಾಂಜಮ್ಮ, ನಾರಾಯಣ್, ಮುಕುಂದ, ಮುನಿಸ್ವಾಮಿ, ಶ್ರೀನಿವಾಸ್, ಅರ್ಚಕರಾದ ಸೋಮಣ್ಣ, ಉಮೇಶ್ ತಳಗೆರೆ, ತಿರುಪಾಳ್ಯದ ವಂಶಿ, ಚಲುವರಾಜು, ಸತೀಶ್, ಜಿಮ್ ರವಿ, ಅಂಬರೀಶ್, ಸುರೇಶ್, ಕಿರಣ್, ಶಿವಕುಮಾರ್, ರಾಮಕೃಷ್ಣ, ಶಿವರಾಜ್, ಕರಣ್ ಕುಮಾರ್, ಗುರು, ವೆಂಕಟೇಶ್, ಶಿವಕುಮಾರ್, ಮದನ್ ಕುಮಾರಸ್ವಾಮಿ, ನಾಗರಾಜ್, ಶೇಖರ್, ರಾಮು, ಈರಣ್ಣ ಹಾಗೂ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ತುಂಬ ವಿಶೇಷವಾದ ದಿನ. ಯಾಕೆಂದರೆ ಹಲವಾರು ವರ್ಷಗಳಿಂದ ರಾಮನ ಭಕ್ತರು ರಾಮನ ಒಂದು ದೇವಾಲಯವನ್ನು ನಿರ್ಮಿಸಲು ಹಲವಾರು ಪ್ರಯತ್ನಗಳು ಮಾಡಿದ್ದಾರೆ. ಇದರ ಪ್ರತಿಫಲವಾಗಿ ಇಂದು ನಮ್ಮ ಭಾರತಾದ್ಯಂತ ಅತ್ಯಂತ ಸಡಗರ ಸಂಭ್ರಮದಿಂದ ಶ್ರೀರಾಮನನ್ನು ಪೂಜಿಸಲಾಗುತ್ತದೆ. ಏಕೆಂದರೆ ಇಂದು ಶ್ರೀರಾಮನ ಮಂದಿರವನ್ನು ಲೋಕಾರ್ಪಣೆ ಮಾಡಿದ ದಿನ. ಅಂದರೆ ಅಯೋಧ್ಯೆಯಲ್ಲಿ ರಾಮನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಿಸಿ ಇಂದು ಲೋಕಾರ್ಪಣೆ ಮಾಡಲಾಗಿದೆ. ಹಲವಾರು ಭಕ್ತಾದಿಗಳು ಎಲ್ಲರೂ ಸಹ ಭಾರತಾದ್ಯಂತ ಎಲ್ಲ ಭಕ್ತಾದಿಗಳು ಎಲ್ಲ ಕಡೆ ಪಾನಕ ನಿರ್ಮಜಗಳಾಗಿರ್ಬೋದು, ಅನ್ನದಾನ ಆಗಿರ್ಬೋದು, ಅನ್ನದಾಸೋಹ ಆಗಿರ್ಬೋದು, ಅತ್ಯಂತ ಸಡಗರ ಸಂಭ್ರಮದಿಂದ ಎಲ್ಲ ಕಡೆ ಆಚರಿಸುತ್ತಿದ್ದಾರೆ. ಅದರಂತೆ ನಾವು ಸಹ ಇಂದು ಶ್ರೀರಾಮನಿಗೆ ಭಕ್ತಿ ನಮನಗಳು ಸಲ್ಲಿಸುವ ಮೂಲಕ ಇಂದು ನಾವು ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಎಲ್ಲ ಸೇರಿ ನಾವು ಇಂದು ಒಂದು ಅತ್ಯಂತ ಸಡಗರದಿಂದ ಶ್ರೀರಾಮನನ್ನು ಪೂಜಿಸಿ ಅದನ್ನು ಪೂಜಿಸಿ ಮತ್ತು ಅರವಂಟಿಕೆಗಳು ಅಂದರೆ ಪಾನಕ ನೀರು ಮಜ್ಜಿಗೆಗಳು ಸಹ ಎಲ್ಲರಿಗೂ ಸಹ ವಿತರಿಸಲಾಗುತ್ತದೆ. ಇದು ಒಂದು ಕಾರ್ಯಕ್ರಮ ಮಾಡಲು ಎಲ್ಲ ನಮ್ಮ ಸಂಘದ ಸದಸ್ಯರು, ಪದಾಧಿಕಾರಿಗಳು ತುಂಬಾ ಶ್ರಮವಹಿಸಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಭಗವಂತ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಎಂದು ನಾನು ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಇದು ನಮ್ಮ ದೇಶಕ್ಕೆ ಬಹಳ ಒಂದು ದೊಡ್ಡ ದಿನ. ಶ್ರೀರಾಮನ ಪ್ರತಿಷ್ಠಾಪನಾ ದಿನವಾಗಿ ಇವತ್ತು ಉದ್ಘಾಟನೆ ಆಯಿತು. ಈ ಒಂದು ಕಾರ್ಯಕ್ರಮ ವೀರಸಂದ್ರ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಾವು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಮೂಡಿ ಬಂದಿದೆ. ನಮಗೆ 500 ವರ್ಷ ಆದಮೇಲೆ ರಾಮ ಮಂದಿರ ನಿರ್ಮಿಸಲು ಇಂದಿಗೆ ಸಹಕಾರ ಆಯಿತು. ಎಲ್ಲ ನಮ್ಮ ಭಾರತ ದೇಶದಲ್ಲಿ ಈ ಒಂದು ದಿನವನ್ನು ಹಬ್ಬದ ವಾತಾವರಣ, ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಎಲ್ಲರಿಗೂ ನೆಮ್ಮದಿ, ಸುಖ, ಸಂತೋಷ, ಆಯುರ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಜೈ ಶ್ರೀರಾಮ್.
ಎಲ್ಲರಿಗೂ ಇಂದು ನಮ್ಮ ದೇಶದಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಮ್ಮ ಭಾರತದ ಘನ ಸರ್ಕಾರವು ಹಮ್ಮಿಕೊಂಡಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ಪ್ರತಿ ಊರಿನಲ್ಲೂ ಎಲ್ಲೆಲ್ಲಿ ರಾಮನ ದೇವಸ್ಥಾನ ಇದೆಯೋ ಹಾಗೂ ರಾಮನ ಭಕ್ತರಿದ್ದಾರೋ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಸಂತೋಷದ ಸಂದರ್ಭದಲ್ಲಿ ಪಾನಕ, ನೀರಮಜ್ಜಿಗೆ ಹಾಗೂ ಕೋಸಂಬರಿಗಳನ್ನು ವಿತರಿಸುತ್ತಿದ್ದಾರೆ. ಹಾಗೂ ಇಂದಿನ ಕಾರ್ಯಕ್ರಮವು ಇಡೀ ದೇಶದೆಲ್ಲೆಡೆ ಪ್ರತಿ ಮನೆಯಲ್ಲೂ ದೀಪ ಹಚ್ಚುವುದರ ಮೂಲಕ ಬಹಳ ರಾಮನಿಗೆ ಭಕ್ತಿಪೂರ್ವಕವಾಗಿ ತೋರಿಸುವಲ್ಲಿ ನಮ್ಮ ದೇಶದ ಜನರು ಇಂದು ಯಶಸ್ವಿ ಕಾಣುತ್ತಿದ್ದಾರೆ. ಹಾಗೂ ನಮ್ಮ ವೀರಸಂದ್ರ ಗ್ರಾಮದಲ್ಲಿ ನಮ್ಮ ಹೆಬ್ಬಗೋಡಿ ನಗರಸಭೆಯ ವೀರಸಂದ್ರದ 3ನೇ ವಾರ್ಡಿನ ನಗರಸಭಾ ಸದಸ್ಯರಾದ ನಮ್ಮ ಮಂಜುನಾಥ್ ಮಾವ, ನಮ್ಮ ಮಂಜುನಾಥ್ ಅಣ್ಣನವರು ಇಂದು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ನಮ್ಮ ವೀರಸಂದ್ರ ಗ್ರಾಮಸ್ಥರಿಗೆ ಶ್ರೀರಾಮನ ಪ್ರತಿಷ್ಠಾಪನಾ ಅಂಗವಾಗಿ ಪಾನಕ, ನೀರಮಜ್ಜಿಗೆ ಹಾಗೂ ಅರವಂಟಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಪ್ರತಿಯೊಬ್ಬರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಿಂದ ನಡೆಸಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ನಮ್ಮ ಶುಭಾಶಯಗಳನ್ನು ಕೋರುತ್ತಾ ಜೈ ಶ್ರೀರಾಮ್.
ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮರ, ಅಯೋಧ್ಯೆಯಲ್ಲಿ ಶ್ರೀರಾಮರ ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆಯನ್ನು ಆಚರಿಸಲಿದ್ದಾರೆ. ನಮ್ಮ ಭಾರತ ದೇಶದಾದ್ಯಂತ ಎಲ್ಲ ಭಕ್ತಾದಿಗಳು ಶ್ರೀರಾಮನ ಹಬ್ಬವನ್ನು ಮನೆಗಳಲ್ಲಿ ಬಹು ದೀಪ ಹಚ್ಚಿಸಿ ಅಲಂಕಾರ ಮಾಡಿ ಬಹು ಸಂಭ್ರಮಣೆಯಿಂದ ಮಾಡಿಸುತ್ತಿದ್ದೇವೆ. ಈಗ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲ ಮಾಡಿ ಎಲ್ಲ ಜನಗಳಿಗೆ ಹಂಚುತ್ತಾ ಶ್ರೀರಾಮನಾಮವನ್ನು ಜಪಿಸುತ್ತಾ ನಾವೆಲ್ಲರೂ ತುಂಬ ಚೆನ್ನಾಗಿ ಆಚರಿಸಿದ್ದೇವೆ. ಆ ಶ್ರೀರಾಮನಿಗೆ ಜಯವಾಗ. ಇದೇ ರಾಮನಾಮ ಪರಮ ರಾಮನಾಮ, ಪರಮಾತ್ಮ ಧ್ಯಾನ ರಾಮನಾಮ, ಹಾ ಪರಮಾತ್ಮ ಧ್ಯಾನ ರಾಮನಾಮ. ಮನದ ನೆನೆದ ಮಾತುಗಳೆಲ್ಲ ಮಧುವಾಗಿ ಸವಿಯುವ ನಾಮ, ಸವಿಯಾದ ಜೀವನವೆಲ್ಲ ಹಾಯಾದ ಒಲವಿನ ನಾಮ. ಒಲವು ಚೆಲವು ಒಂದೆಲ್ಲ ಎಂದು ಯಾರು ಮರೆಯದ ನಾಮ, ಇದೇ ರಾಮನಾಮ, ಪರಮ ರಾಮನಾಮ, ಪರಮಾತ್ಮ ಧ್ಯಾನ ರಾಮನಾಮ. ಚಂದ್ರಕಾಂತಿ ಚಿಮ್ಮಿದ ನಾಮ, ಮೈ ಮರೆಸಿ ನಗಿಸೋ ನಾಮ, ಮುಂದಾಳ್ವೆಗೆ ಮುನ್ನಡೆ ನಾಮ, ತಾಯಿ ದೇವಿ ಹರಸಿದ ನಾಮ, ಜನ್ಮ ಜನ್ಮದ ಪುಣ್ಯದ ನಾಮ, ಕನ್ನಡಾಂಬೆಯ ಕನಸಿನ ನಾಮ, ಇದೇ ರಾಮನಾಮ, ಪರಮ ರಾಮನಾಮ, ಪರಮಾತ್ಮ ಧ್ಯಾನ ರಾಮನಾಮ, ಹಾ ಪರಮಾತ್ಮ ಧ್ಯಾನ ರಾಮನಾಮ.
ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ರಾಮ ರಾಮಚಂದ್ರ, ಶ್ರೀರಾಮಚಂದ್ರನ ನೆನೆಯದರೆ ಭಯವಿಲ್ಲ ಮನಗೆ. ಮೂರು ಲೋಕವನ್ನು ರಕ್ಷಿಸುವ ತಂದೆ ರಾಮಚಂದ್ರನು, ಭಗವಂತನು, ಭಕ್ತವತ್ಸಲನು, ಅನಾಥ ರಕ್ಷಕನು, ಆಪದ್ ಬಾಂಧವನು, ಅನಂತರೂಪನು, ಹರಿರಾಮಕೃಷ್ಣನು, ದಶರಥ ವರಪುತ್ರನು, ದಶಮುಖ ಮರ್ದನನು, ಧರಣಿ ಪರಿಪಾಲಕನು, ಧನುಜ ಸಂಹಾರಕನು, ಶ್ರೀಕೃಷ್ಣ ಗೋವಿಂದ ನಾರಾಯಣ ಶ್ರೀಹರಿ. ರಾಮನೇ ಗೋವಿಂದನು, ರಾಮನೇ ಕೃಷ್ಣನು, ರಾಮನೇ ನಾರಾಯಣನು, ರಾಮನೇ ಶ್ರೀಹರಿ. ರಾಮಚಂದ್ರನ ಬಿಟ್ಟರೆ ಇನ್ನ ಯಾರಿಗೆ? ಎಲ್ಲರೂ ಪರಮಾತ್ಮನ ನಾಮಸ್ಮರಣೆಯ ಮಾಡಬೇಕು. ಕರುಣದಿಂದ ರಕ್ಷಿಸುವನು, ಕಾಪಾಡುವನು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.